ನಮಸ್ಕಾರ ರೀ ಎಲ್ಲರಿಗೂ. ನಾವು ರೀ ಇವತ್ತು ಜೋಳದ ಹಿಟ್ಟಿನ ಮಸಾಲ ಮುದ್ದೆ ಮಾಡಿ ತೋರ್ಸಾತೀವಿ ರೀ. ಇದು ನಮ್ಮ ಉತ್ತರ ಕರ್ನಾಟಕದಾಗ ರೀ ಈ ಜೋಳದ ಹಿಟ್ಟಿನ ಮಸಾಲ ಮುದ್ದೆ ಅಂತಿ ಮನೆ ಮನೆಯಾಗೂ ಎಲ್ಲರೂ ಮಾಡೇ ಮಾಡ್ತಾರೆ ರೀ. ಇವತ್ತು ನಾವು ಇಡೋದಾಗ ಮಾಡಿ ತೋರ್ಸಾತೀವಿ ರೀ. ಹೆಂಗೆ ಮಾಡೋತೆ ನೋಡೋಣ್ರಿ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಬಟನ್ ಒತ್ತಿರಿ. ಈಗ ನೋಡ್ರಿ, ನಾವು ಇಲ್ಲೊಂದು 1.5 ಕಪ್ ಆಗೋಟ ಜೋಳದ ಹಿಟ್ಟ ತೊಗೊಂಡೀವಿ ರೀ. ಆ ಜೋಳದ ಹಿಟ್ಟ ಚಾಣಿಸಿ ತಗೋರಿ. ಆಮೇಲೆ ಅಂತಿ ಅದನ್ನು ಸ್ವಲ್ಪ ಎಂತಿ ಆ ಎಣ್ಣೆ ಅದು ಏನೂ ಹಾಕಬೇಡ್ರಿ, ಹಂಗೆ ಸ್ವಲ್ಪ ಎಂತಿ ಇದನ್ನು ಒಂದಿಟ ಹುರಿರಿ. ಅದನ್ನು ಆ ಹುರಿದು ಮುದ್ದೆ ಮಾಡೋದ್ರಿಂದ ಮುದ್ದೆ ಭಾಳ ಮಸ್ತ್ ಆಕತ್ರಿ. ಈಗ ನೋಡ್ರಿ, ನಾವು ಎಣ್ಣೆ ಕಾಯಾಕಿಟ್ಟಿದ್ದೀವಿ. ಎಣ್ಣೆ ಕಾದಾದ್ಮೇಲೆ ಸಾಸಿವೆ ಹಾಕೀವ್ರಿ, ಜೀರಿಗೆ ಹಾಕೀವ್ರಿ, ಇಲ್ಲೇ ಸ್ವಲ್ಪ ಹಿಂಗೆ ಹಾಕೀವ್ರಿ. ಆಮೇಲೆ ಇಲ್ಲೇ ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿಟ್ಟಿದ್ದೀವಿ ರೀ, ಅದನ್ನು ತಂದು ಹಾಕಿವು. ಆಮೇಲೆ ಒಂದು ಎರಡು ಉಳ್ಳಾಗಡ್ಡಿ ಕಟ್ ಮಾಡಿಟ್ಟಿದ್ದೀವಿ ರೀ. ಉಳ್ಳಾಗಡ್ಡಿ ಅಂದ್ರೆ ಈರುಳ್ಳಿ ರೀ. ಅದನ್ನು ಹಾಕಿ ನಾವು ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡೋಣ್ರಿ. ಈಗ ನೋಡ್ರಿ, ಅದು ಪೂರ್ತಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇಲ್ಲೇ ಸ್ವಲ್ಪ ಕರಿಬೇವು ಹಾಕೊಂಡ್ರಿ. ಈ ಕರಿಬೇವು ಎಂತಿ ಮೊದಲು ಹಾಕ್ಬೋದು, ಆಮೇಲೆ ಹಾಕ್ಬೋದು ರೀ. ಈಗ ನೋಡ್ರಿ, ಕರಿಬೇವು ಹಾಕಿ ನಾವು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡತ್ತೀವಿ ರೀ. ಈಗ ಈ ಮುದ್ದೆ ಏನೈತಿರ್ಲ ರೀ, ಒಂದು ಸಲ ತಿಂದ್ರೆ ತಿಳ್ಕೊರಿ, ಪದೇ ಪದೇ ಈ ಮುದ್ದೆ ಮಾಡಿ ತಿನ್ನೋದಂತೂ ಗ್ಯಾರಂಟಿ, ಅಷ್ಟು ರುಚಿ ಇರ್ತೈತೆ ರೀ. ಒಂದು ಸಲ ಟ್ರೈ ಮಾಡಿರಿ ನೀವು. ಈಗ ನೋಡ್ರಿ, ನಾವು ಒಂದು ಟೊಮೆಟೊ ಕಟ್ ಮಾಡಿ ಹಾಕಿದ್ದೀವಿ ರೀ. ಈಗ ಆ ಟೊಮೆಟೊ ಎಂತಿ ಜಲ್ದಿ ಸಾಫ್ಟ್ ಆಗ್ಲತ್ತೇಳಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೀವಿ ರೀ. ಉಪ್ಪು ಹಾಕಿ ಮತ್ತು ಸ್ವಲ್ಪ ಇಲ್ಲಿ ಅರ್ಶಿನ ಪುಡಿ ಹಾಕ್ಕೊಂಡ್ರಿ. ಅದನ್ನು ಎಂತಿ ಚೆನ್ನಾಗಿ ಕೈ ಬಿಡಲ್ದ ಮಿಕ್ಸ್ ಮಾಡಿರಿ. ಈ ಮಸಾಲೆ ಮುದ್ದೆ ಐತಿರಲ್ಲ ರೀ, ಇದನ್ನ ಎಂತಿ ನೀವು ಹಸಿ ಖಾರ ಹಾಕಿ ಮಾಡ್ಬೋದು, ಅಥವಾ ಹಿಂಗೆ ಮಸಾಲೆ ಖಾರ ಹಾಕಿ ಕೆಂಪು ಖಾರ ಹಾಕಿನೂ ಮಾಡ್ಬೋದು ರೀ. ಇಲ್ಲೇ ನಾವು ಮಸಾಲೆ ಖಾರ ಹಾಕತ್ತೀವಿ ನೋಡ್ರಿ. ಇದಕ್ಕೆ ಖಾರ ಎಷ್ಟು ಬೇಕು ನೋಡಿ ಅಷ್ಟು ನೀವು ಖಾರ ಹಾಕ್ರಿ. ಮಕ್ಳಿಗೆ ಕೊಡೋರಿದ್ರೆ ಎಂತಿ ಖಾರ ಎಂತಿ ಇನ್ನೊಂದು ಸ್ವಲ್ಪ ಕಡಿಮೆ ಹಾಕ್ರಿ. ಈಗ ನೋಡ್ರಿ, ನಾವು ಖಾರ ಅನುಗುಣವಾಗಿ ನಾವು ಇಲ್ಲಿ ಖಾರ ಹಾಕಿದೀವಿ, ಅದನ್ನು ಚೆಂದಂಗೆ ಮಿಕ್ಸ್ ಮಾಡಿದೀವಿ ರೀ. ಇಲ್ಲಿ ನಾವು ಜೋಳದ ಹಿಟ್ಟು 1.5 ಕಪ್ಪ ಜೋಳದ ಹಿಟ್ಟು ತೊಗೊಂಡೀವಿ ರೀ. ಇಲ್ಲಿ 2 ಕಪ್ ಆಗುವಷ್ಟು ನಾವು ನೀರು ಹಾಕ್ತೀವಿ. ಆದರೆ ಇಲ್ಲಿ ಕಪ್ಲೆ ನೀರು ಹಾಕತ್ತಿಲ್ಲ, ಗ್ಲಾಸ್ಲೆ ನೀರು ಹಾಕತ್ತೀವಿ ರೀ. ಆದರೆ ಅದು 1.5 ಕಪ್ ಆಗುವಷ್ಟು ಹಿಟ್ಟೈತಿ, 2 ಕಪ್ ಆಗುವಷ್ಟು ನೀರು ಬೇಕಾಗ್ತೈತೆ ರೀ. ಈಗ ನೋಡಿರಿ, ಅದನ್ನು ನೀರು ಹಾಕಿ ಆಮೇಲೆ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿರಿ. ಇದಕ್ಕಿಂತ ಸ್ವಲ್ಪ ಕೊತ್ತಂಬರಿ ಹಾಕ್ರಿ. ಈಗ ನೋಡಿರಿ, ಅದಕ್ಕೆ ನಾವು ಕೊತ್ತಂಬರಿ ಸಣ್ಣಂಗೆ ಕಟ್ ಮಾಡಿಟ್ಟಿದ್ದ ಕೊತ್ತಂಬರಿ ಸೇರಿಸ್ತೀವಿ ರೀ. ಕೊತ್ತಂಬರಿ ಸೇರಿಸಿ ಈ ನೀರು ಎಂತಿ ಚೆನ್ನಾಗಿ ಕುದಿಬೇಕ್ರಿ. ಈ ಕುದಿ ತಕ ಎಂತಿ ಹಿಟ್ಟ ಹಾಕಬೇಡ್ರಿ. ಈ ನೀರು ಕುದಿಯಾಕತನ ಹಿಟ್ಟು ತಂದ ಹುರಿದಿಟ್ಟಿರ್ಲ, ಆ ಹಿಟ್ಟು ತಂದ ಇದ್ರಾಗ ಹಾಕ್ರಿ. ಈಗ ನೋಡ್ರಿ, ಅದೇಂತಿ ನೀರು ಕದಾಗದ ಕುದಿಯತೈತ್ರಿ. ಆವಾಗ ಈ ಹಿಟ್ಟು ತಂದು ಹಾಕಿ ಚೆಂದಂಗೆ ಪೂರ್ತಿ ಎಂತಿ ಕೈ ಬಿಡಲ್ಲ ಮಿಕ್ಸ್ ಮಾಡೋದ್ರಿ. ಈ ಮುದ್ದೆ ಏನೈತಿರ್ಲ ರೀ, ಯಾವಾಗ ಬೇಕಾದಾಗೂ ಈ ಮುದ್ದೆ ಮಾಡ್ಬೋದು. ಹಸುವಾಗಿರ್ತೈತಿ, ಹೌದಪ್ಪ ಚಪಾತಿ ರೊಟ್ಟಿ ಮಾಡೋಕೆ ಟೈಮ್ ಇಲ್ಲ ಅಂತಂದಾಗ ಈ ಮುದ್ದೆ ಮಾಡಿ ತಿಂದ್ರೆ ರೀ ಭಾಳ ಹೊಟ್ಟೆ ತುಂಬತೈತಿ ಮತ್ತು ಭಾಳ ರುಚಿನೂ ಆಗಿರ್ತೈತೆ ರೀ. ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕೊಂಡ್ರಿ. ತುಪ್ಪ ಇತ್ತಂದ್ರೆ ಹಾಕ್ರಿ, ತುಪ್ಪ ಇಲ್ದ್ರಕ್ಕೆ ಹಾಕಬೇಡ್ರಿ, ನಡಿತೈತಿ. ಈಗ ನೋಡ್ರಿ, ಇಲ್ಲೇ ಒಂದು ಪ್ಲೇಟ್ನ್ಯಾಗ ಮುದ್ದೆ ಕಟ್ಕೊಳಕ್ಕೆ ನಾವು ಇದಕ್ಕೆ ಪ್ಲೇಟಿಗೆ ತುಪ್ಪ ಹಚ್ಚತ್ತೀವಿ ರೀ. ಇದ್ರಾಗ ತಂದು ಮುದ್ದೆ ಕಟ್ಬೋದು ರೀ.
ನೀವು ಕೇಳ್ಬೋದು, ಮುದ್ದೆದಾಗ ಉಳ್ಳಾಗಡ್ಡಿದು ಹಾಕಿರೋ ಅದನ್ನು ಹೆಂಗೆ ನುಂಗುದತ್ತ. ಇದನ್ನು ಈ ಮುದ್ದೆ ಅಂತಿ ನುಂಗಂಗಿಲ್ಲ ರೀ, ಈ ಮುದ್ದೆ ಅಂತಿ ತಿನ್ನೋದ್ರಿ. ಯಾಕಂದ್ರೆ ಈ ಮುದ್ದೆ ಅಂತಿ ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ ಎಲ್ಲ ಇರ್ತೈತಲ್ಲ, ಈ ಮುದ್ದೆ ನುಗ್ಗಕ್ಕೆ ಬರಂಗಿಲ್ಲ. ಇದ್ರ ಜೊತೆ ನೀವು ಬೇಕಂದ್ರೆ ನೀರು ಚಟ್ನಿ ಮಾಡ್ಕೊಬೋದು ರೀ, ಭಾಳ ಮಸ್ತ್ ಕಾಂಬಿನೇಷನ್ ಆಕತಿ. ಒಂದ್ಸಲ ಟ್ರೈ ಮಾಡಿರಿ ನೋಡಕ್ರಿ. ನೀರು ಚಟ್ನಿ ಅಥವಾ ನೀವು ಹಂಗನೂ ತಿನ್ಬೋದು, ಇಲ್ಲ ಚಟ್ನಿ ಬೇಕಂತಂದ್ರೆ ನೀರು ಚಟ್ನಿ ಮಾಡ್ಕೊಬೋದು, ಮಸ್ತ್ ಇರ್ತೈತೆ ರೀ. ಇಲ್ಲಿ ತನಕ ನಮ್ಮ ವಿಡಿಯೋ ನೋಡೋದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.